Hi friends, welcome to my mini vlog. ಇದು ಬುಧವಾರದ ವ್ಲಾಗ್ ಆಗಿರುತ್ತೆ. ಇವತ್ತು ಹುಣ್ಣಿಮೆ ಇರೋದ್ರಿಂದ ನಾನು ಮತ್ತು ನಮ್ಮ ಯಜಮಾನರು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಂಡೆ ಮಹಾಕಾಳಮ್ಮನ ದೇವಸ್ಥಾನಕ್ಕೆ ಹೋಗಿ ತುಂಬ ದಿನ ಆಯಿತು ಅಂತ ಇವತ್ತು ಬಂಡೆ ಮಹಾಕಾಳಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಬಂಡೆ ಮಹಾಕಾಳಮ್ಮನ ದೇವಸ್ಥಾನದಲ್ಲಿ ಇವತ್ತು ತುಂಬ ಜನ ರಶ್ ಇದ್ದರು. ಅಂದರೆ ಹುಣ್ಣಿಮೆ ಅಮಾವಾಸ್ಯೆಯಲ್ಲಿ ಸಿಕ್ಕಾಪಟ್ಟೆ ರಶ್ ಇರ್ತಾರೆ. ಅದರಲ್ಲೂ ಹುಣ್ಣಿಮೆಲಂತೂ ತುಂಬ ಜನ ರಶ್ ಇರ್ತಾರೆ. ಯಾಕಂದರೆ ಆವತ್ತು ಅಲ್ಲಿ ಸತ್ಯನಾರಾಯಣನ ಪೂಜೆ ಹಾಗೆ ಇನ್ನೂ ವಿಶೇಷ ಪೂಜೆಗಳಿರ್ತವೆ. ಅದರಿಂದ ಅಲ್ಲಿ ತುಂಬ ಜನ ರಶ್ ಇರ್ತಾರೆ. ನೀವೇ ನೋಡ್ಬೋದು ಎಷ್ಟೊಂದು ಜನ ರಶ್ ಇದ್ದಾರೆ ಅಂತ. ಟಿಕೆಟ್ ದರ್ಶನದಲ್ಲೂ ಅಷ್ಟೇ ರಶ್ ಇದ್ದಾರೆ, ಹಾಗೆ ನಾರ್ಮಲ್ ದರ್ಶನದಲ್ಲಂತೂ ತುಂಬ ರಶ್ ಇದ್ದರು. ಆದರೆ ದೇವಸ್ಥಾನಕ್ಕೆ ಅಂತ ಹೋದ್ಮೇಲೆ ಅದನ್ನೆಲ್ಲ ನೋಡೋದಕ್ಕಾಗುತ್ತಾ? ಹಾಗೆಯೇ ನಾವು ಫಸ್ಟು ದೇವಸ್ಥಾನಕ್ಕೆ ಹೋಗಿದ್ಮೇಲೆ ಸಾಯಿಬಾಬಾ ಟೆಂಪಲ್ ಥರ ಮಾಡಿರ್ತಾರೆ ಒಂದು ಚಿಕ್ಕ ದೇವಸ್ಥಾನ. ಅಲ್ಲಿ ಕೈ ಮುಗಿದು ಮುಂದಕ್ಕೆ ನಾವು ಹೋಗೋದು ಯಾವಾಗಲೇ ಹೋದ್ರೂ. ಹಾಗೆಯೇ ಸತ್ಯನಾರಾಯಣ ಪೂಜೆ ಕೂಡ ಮಾಡ್ತಾಯಿದ್ರು. ಅಲ್ಲಿ ಒಂದು 2 ನಿಮಿಷ ನಿಂತು ಪೂಜೆ ಎಲ್ಲ ಮುಗಿಸ್ಕೊಂಡು ಮುಂದೆ ಹೋದ್ವಿ. ಹಾಗೆ ಅವತ್ತು ಊರಹಬ್ಬ ಇರೋದ್ರಿಂದ ನೋಡಿ ಈ ಥರ ದೇವ್ರದ್ದು ಮೆರವಣಿಗೆ ಎಲ್ಲ ಮಾಡ್ತಾಯಿದ್ರು. ಹಾಗೆ ಅದನ್ನೆಲ್ಲ ನೋಡಿಕೊಂಡು ನಾವು ನೆಕ್ಸ್ಟ್ ಹೋಗಿದ್ದೇನೆ ತಡೆ ಹೊಡ್ಸ್ಕೊಬಂದ್ಬಿಡೋಣ ಅಂತ. ತಡೆ ಸಾಮಾನೆಲ್ಲ ತೊಗೊಂಡಿದ್ವಲ್ಲ ಅದನ್ನೆಲ್ಲ ಮಂತ್ರಿಸ್ಕೊಂಡು ತಡೆ ಹೊಡಿಸ್ಕೊಳ್ಳೋದಕ್ಕೆ ಅಂತ ನಾನು ಮತ್ತು ನಮ್ಮ ಯಜಮಾನ್ರು ಹೋದ್ವಿ. ನೀಟಾಗಿ ಅಲ್ಲಿ ತಡೆ ಹೊಡಿತಾರೆ. ನಂಗೆ ಅದಂತೂ ತಡೆ ಹೊಡಿಸೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ಅಷ್ಟು ನೀಟಾಗಿ ಹೊಡಿತಾರೆ, ನಂಗೆ ಅದು ಇಷ್ಟ ಆಗುತ್ತೆ ಅಲ್ಲಿ. ಅದು ತಡೆ ಹೊಡ್ಸ್ಕೊಂಡು ನಂತರ ಪಕ್ಕದಲ್ಲೇ ಕಾಟೇರಮ್ಮ ದೇವಸ್ಥಾನ ಇರುತ್ತೆ. ಅಲ್ಲಿ ಕೈ ಮುಕ್ಕೊಂಡು ಹಾಗೆಯೇ ದೇವ್ರ ಮೂರ್ತಿಗಳನ್ನೆಲ್ಲ ಈ ಥರ ರೆಡಿ ಮಾಡಿದರು. ಅದೆಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನಕ್ಕೆ ಅಂತ ಹೋಗ್ಬೇಕಾದ್ರೆ ಇಲ್ಲಿ ನಾಯಿಗಳನ್ನ ಸಾಕಿದ್ದಾರೆ. ಲವ ಕುಶ ಹಾಗೆ ಅಚ್ಚು ರಚ್ಚು ಅಂತ ನಾಯಿ ಸಾಕಿದ್ದಾರೆ. ಅದಂತೂ ತುಂಬ ಕ್ಯೂಟಾಗಿವೆ. ಅದನ್ನೆಲ್ಲ ನೋಡಿಕೊಂಡು ನಾವು ದರ್ಶನಕ್ಕೆ ಅಂತ ಹೋದ್ವಿ. ಅಲ್ಲಿ ಫಸ್ಟ್ ಒಂದು ರೂಮ್ ಥರ ಮಾಡಿರ್ತಾರೆ, ಅಂದರೆ ಮಾಡಿದ್ದಾರೆ ಬಂಡೆ ಮಹಾಕಾಳಮ್ಮನ ದೇವಸ್ಥಾನದ ಒಳಗಡೆ. ಅಲ್ಲಂತೂ 10 ಕ್ಯೂ ಇದೆ. ಅದನ್ನು ಮುಗಿಸ್ಕೊಂಡೇ ನಾವು ಈಚೆ ಹೋಗಬೇಕು. ನೋಡಿ, ಅದು ಮುಗಿಯೋಷ್ಟರಲ್ಲಿ ನಾವು ನಿಂತಿದ್ದು 11 ಗಂಟೆ, ಹೆಚ್ಚು ಕಮ್ಮಿ 11 ಗಂಟೆ, 10:45 11 ಗಂಟೆಗೆ ನಿಂತವರು. ಆ ರೂಮ್ನ ಮುಗಿಸ್ಕೊಂಡು ಹೊರಗಡೆ ಹೋಗೋಷ್ಟರಲ್ಲೇ 12 ಗಂಟೆ 12:15 ಆಗೋಯ್ತು. ಹಾಗೂ ಈಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ಅನ್ನೋ ಖುಷಿ, ಆದರೆ ನಿಂತ್ಕೊಂಡು ಕೈಕಾಲೆಲ್ಲ ನೋವು ಬರ್ತಾಯಿತ್ತು, ಅಷ್ಟೊಂದು ರಶ್ ಇದ್ದರು. ಹಾಗೆಯೇ ರೂಮಿಂದ ಒಳಗಡೆ ಈಚೆಗೆ ಬಂದ್ವಿ. ನೋಡಿ ಇವಾಗ ಅಲ್ಲಿ ಏನೇನು ವಿಶೇಷತೆ ಯಾವತ್ತಿದೆ ಪೂಜೆ ಅಂತೆಲ್ಲ ಇತ್ತು, ಅದನ್ನು ವಿಡಿಯೋ ಮಾಡ್ಕೊಂಡಿದ್ದೆ. ಹಾಗೆ ಅಲ್ಲಿ ಫಿಶ್ ಕೂಡ ಸಾಕಿದ್ದಾರೆ. ನೋಡಿ ಎಷ್ಟು ನೀಟಾಗಿ ಸಾಕಿದ್ದಾರೆ. ಅಲ್ಲಿ ಏನೇನು ಇಟ್ಟಿದ್ದಾರೆ ಅದನ್ನೆಲ್ಲ ನೀಟಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಹಾಗೆ ದೇವ್ರ ದರ್ಶನಕ್ಕೆ ಹೋದ್ವಿ. ಈ ಥರ ನೀವು ತಲೆ ಮೇಲೆ ನೀರು ಹಾಕ್ಸ್ಕೋಬೇಕು ಅಂದರೆ 10:30 ಮೇಲೆ ಹೋಗಬೇಕು. ನಮ್ಗೆ ಸ್ಟಾರ್ಟಿಂಗಲ್ಲಿ ಗೊತ್ತಿರಲಿಲ್ಲ. ನಾವೇನು ಮಾಡ್ತಿದ್ವಿ, 7 ಗಂಟೆ 8 ಗಂಟೆಗೆ ಹೊರ್ಟೋಗ್ತಿದ್ವಿ. 9 ಗಂಟೆಗೆ ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ಬಿಡ್ತಿದ್ವಿ. ಈ ಥರ ತೀರ್ಥ ಹಾಕ್ಸ್ಕೊಳಕ್ಕಾಗ್ತಾ ಇರಲಿಲ್ಲ. ಈ ಥರ ನೀವು 10:30 ಮೇಲೆ ಹೋದರೆ ದೇವ್ರ ಪಕ್ಕದಲ್ಲಿ ನಮ್ಮನ್ನು ಸ್ವಲ್ಪ ಕೂರಿಸಿ ದೇವ್ರಿಗೆ ಮತ್ತು ನಮಗೆ ಟಚ್ ಆಗೋ ಥರ ನೀರನ್ನ ತೀರ್ಥನ ಹಾಕ್ತಾರೆ. ಅದರಿಂದ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನಾವು ಇವಾಗ 10 ಗಂಟೆ 10:30 ಆ ಥರನೇ ದೇವಸ್ಥಾನಕ್ಕೆ ಹೋಗೋದು ಇವಾಗ. ನಿಮ್ಗಿದೆಲ್ಲ ಬೇಡ ಅನ್ನೋರು, ನಾವು ಮಾಮೂಲಿ ದೇವ್ರ ದರ್ಶನ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಹೊರ್ಟೋಗ್ತೀವಿ ಅನ್ನೋರು ಮಾಮೂಲಿ 7 ಗಂಟೆಗೇ ಹೋಗ್ಬೋದು, ತೆಗ್ದಿರ್ತಾರೆ, ಅವಾಗ ಪೂಜೆ ಮಾಡ್ಕೊಡ್ತಿರ್ತಾರೆ. ಇಲ್ಲ ಈ ಥರ ತೀರ್ಥ ಹಾಕ್ಸ್ಕೊತೀವಿ ಅಂದರೆ 10, 10:30 ಮೇಲೆ ಹೋದರೆ ಈ ಥರ ತೀರ್ಥ ಎಲ್ಲ ಹಾಕಿ ರೆಡಿ ಮಾಡಿ ಮಾಮೂಲಿ ದೇವ್ರುಗಳನ್ನ ಪೂಜೆ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ದರ್ಶನ ಮಾಡ್ಕೊಂಡು ಬರ್ಬೋದು. ನಂತರ ದರ್ಶನ ಎಲ್ಲ ಮುಗಿಸ್ಕೊಂಡು ಈಚೆ ಬಂದ್ವಿ. ಅಂದರೆ ದೇವಸ್ಥಾನದಿಂದ ಒಳಗಡೆನೇ ಈಚೆ ಬಂದ್ವಿ ಅಷ್ಟೇ. ನೋಡಿ ಅಲ್ಲಿ ಯಾವ್ಯಾವ ಹೀರೋಗಳು ಹೋಗಿದ್ದಾರೆ, ಹಾಗೆ ರಾಜಕೀಯದವ್ರು ಹೋಗಿದ್ದಾರೆ, ಅದನ್ನೆಲ್ಲ ಈ ಥರ ಫ್ರೇಮ್ ಮಾಡಿ ಹಾಕ್ಸ್ಕೊಂಡಿದ್ದಾರೆ ದೇವಸ್ಥಾನದಲ್ಲಿ. ಹಾಗೆ ಹರಕೆ ಕಟ್ಕೊಂಡಿರುವಂಥವ್ರು ಈ ಥರ ತೂಕದ್ದು ಬೆಲ್ಲ ಹಾಕಿ ಅದನ್ನೆಲ್ಲ ತಂದಿಟ್ಟಿದ್ದಾರೆ. ಇದನ್ನು ನೋಡಿ ಬಂಡೆ ಮಹಾಕಾಳಮ್ಮನ ಕೆಂಪೇಗೌಡರು ಅಂದರೆ ಮಾಗಡಿ ಅವ್ರು ಕಟ್ಟಿರೋದು ಅಂತ ಇದಿತ್ತು. ನಂತರ ನಾವು ಮುಗಿಸಿ ಊಟಕ್ಕೆ ಅಂತ ಹೋದ್ವಿ. ಪ್ರಸಾದ ಅಂತ ಅಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ.
ನಾನಂತೂ ಸಿಕ್ಕಾಪಟ್ಟೆ ಇಷ್ಟ, ಹೊಟ್ಟೆ ಹಸ್ದ್ಬಿಟ್ಟಿತ್ತು. ನಾನು ತಿಂದು ಪ್ರಸಾದ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೋದ್ವಿ. ಆಗಲೇ ರೋಡಲ್ಲಿ ಬರ್ತಿರ್ಬೇಕಾದ್ರೆ ಕಲ್ಲಂಗಡಿ ಹಣ್ಣು ನೋಡಿದ್ವಿ. ಬೇಸಿಗೆ ಕಾಲದಲ್ಲಿ ಕಲ್ಲಂಗಡಿ ಹಣ್ಣು ತುಂಬ ಇಷ್ಟ ನನಗೆ, ತೊಗೊಂಡೆ. ಹಾಗೆ ದೇವಸ್ಥಾನದಲ್ಲಿ ನಿಂಬೆಹಣ್ಣು ಕೊಟ್ಟಿದ್ದಲ್ಲ, ಅದನ್ನು ಮನೇಲಿ ಬಂದು ಜ್ಯೂಸ್ ಮಾಡಿ ನಾನು ಮತ್ತು ನಮ್ಮ ಯಜಮಾನ್ರು ಕುಡಿದ್ವಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ subscribe to my channel. Thank you all.